ನಾನು ಬೇರೆ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆ ಬೇಡ ಎಂದು ತಾಳಿ ಕಟ್ಟುವ ವೇಳೆ ವಧು ಮದುವೆ ನಿಲ್ಲಿಸಿದ ಘಟನೆ ಹಾಸನದಲ್ಲಿ ನಡೆದಿದೆ. Hassan ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ Hassan ತಾಲೂಕಿನ ಭುವನಹಳ್ಳಿ ಗ್ರಾಮದ ಪಲ್ಲವಿ ಹಾಗೂ ಆಲೂರು ತಾಲೂಕಿನ ವೇಣುಗೋಪಾಲಜಿರವರ ಮದುವೆ ನಿಶ್ಚಯವಾಗಿದ್ದು, ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದು ತಾಳಿ ಕಟ್ಟುವ ಸಮಯದಲ್ಲಿ ವಧುವಿಗೆ ಬಂದ ಒಂದು ಫೋನ್ ಕರೆ ಇಡೀ ಮದುವೆ ಮಂಟಪವೇ ಮೌನಕ್ಕೆ ಜಾರಿತ್ತು. ವಧುವಿನ ತಂದೆ ತಾಯಿ ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಒಪ್ಪದ ವಧು ಪ್ರೀತಿಸಿದವನನ್ನೇ ಮದುವೆಯಾಗುವುದಾಗಿ ಹಠಕ್ಕೆ ಬಿದ್ದು ಮದುವೆ ನಿಲ್ಲಿಸಿದ್ದಾರೆ. ವಧುವಿಗೆ ಇಷ್ಟವಿಲ್ಲದಿದ್ದರೆ ತಾಳಿ ಕಟ್ಟಲಾರೆ ಎಂದು ವರ ಮಂಟಪದಿಂದ ಹೊರನಡೆದಿದ್ದಾನೆ. ಮಧ್ಯಪ್ರವೇಶಿಸಿದ ಬಡಾವಣೆ ಹಾಗೂ ನಗರ ಠಾಣೆ ಪೊಲೀಸರು ಮಂಟಪದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಿ ವಧುವನ್ನು ಬಡಾವಣೆ ಪೊಲೀಸ್ ಠಾಣೆಗೆ ಕರೆದೊಯ್ದರು.
ಹ್ಞೂ, ಮದುವೆ ಬಂದ್ವಿ.
ಏನಾಯ್ತು ಮದುವೆ? ಎಷ್ಟೊತ್ತಿಗೆ ಬಂದ್ರಿ? ಏನಾಯ್ತು?
ನಾವು ಬಂದು ತಿಂಡಿ ತಿಂದು ಇಲ್ಲಿ ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ನಾನು ಅಂತ ಅಂದ್ಲು ಹುಡುಗಿ.
ಯಾರು?
ಹ್ಞೂ, ಆಗ ನಾವು ಈಚೆಗೆ ಬಂದು ಈಚೆ ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿಗೆ ಹೋಗೋತ್ತು ಹಿಂಗೆ ಆತು ಒಂದು.
ನೀವಿದ್ರ ಇಲ್ಲೇ ಆಗ? ಆಮೇಲೆ ಮಾತಾಡಿದ್ರ ಹುಡುಗಿ?
ಅದು ಟಿ ವಿಲಿ ನಾನು ನೋಡ್ತಲೇ ಇದ್ದೆ.
ಹಾಂ,
ಹಿಂಗೆ ತಾಳಿ
ತಾಳಿ
ಹಿಂಗೆ ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ ಆತೈತೆ ನೋಡು ಅಂತ. ಹಂಗಂದ್ ಮೂರೇ ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು,
ಏನಂತ?
ಬೇಡ ಅಂತ, ಅಕ್ಕಲ ಅಂತ.
ಆಮೇಲೆ ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳ್ದೆ, ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ.
ಹುಡುಗ ಕೇಳದ್ನ ಆಮೇಲೆ
ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆತು ಜಾಲಿ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತೆ, ಹಂಗಾಗಿ ಅದು ಹಾಂ ಮೊದಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಅವನು ಜೀವ ಬೆರ್ಚ್ಗೆ ಸೂಟ್ ಹಾಕಿದ್ಲು.
ಐದು ತಿಂಗಳಾಯ್ತು.
ಹಾಂ, ಅವ್ರ ಅಪ್ಪ ಅವನು ಈಗ ಜೀವ ಬೆರ್ಚ್ಗೆ ಸೂಟ್ ಹಾಕಿದ್ಲು. ಈಗ
ಅವ್ರ ಅಪ್ಪ ಅಮ್ಮ ಒಳ್ಳೆ ಹುಡುಗನ ಹುಡುಕಿದ್ದಾರೆ ನಮ್ಮ.
ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ.
ಮೇಷ್ಟ್ರು ಗೌರ್ಮೆಂಟ್ ಹೈಸ್ಕೂಲ್.
ಎಲ್ಲ ಮುಗಿದು ತಾಳಿ ಕಟ್ಟೋ ಟೈಮಲ್ಲಿ
ಇನ್ನೇನು ಕಟ್ಟಬೇಕು, ಒಂಚೂರು ಕತ್ತು ಅಳ್ಳಾಡ್ಸಿದ್ಲು, ಎರಡೇ ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು.
ಆಮೇಲೆ ಅವ್ರೇನು ಹುಡುಗಿ ಮಾತಾಡ್ತಿದ್ದ ಏನೋ ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನು ಮಾಡ್ಯಾರೋ ಅವಳು ಒಪ್ನಿಲ್ಲ.
ಹುಡುಗಿನೇನು ಓದ್ಕೊಂಡಿದ್ಯಾ?
ಹುಡುಗಿ ಅದು ನಮಗೆ ಗೊತ್ತಿಲ್ಲ, ಓದಿರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ?
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ?
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನ ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆನೂ ಕರ್ಸ್ಬಿಟ್ಟು ಅದೇನು ಮಾಡ್ತಾರೆ ನೋಡ್ಬೇಕು.
ಎಲ್ಲ ರೆಡಿ ಆಗಿತ್ತು, ಅಡುಗೆ ಗಿಡಿಗೆ
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟ್.
ಮುಹೂರ್ತ ಒಂದು ಆಗ್ಬೇಕಾಗಿತ್ತು ಅಷ್ಟೇ.
ಹಾಂ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರ?
ಶಾಸ್ತ್ರ ಇನ್ನೇನು ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಜು.
ಆ ಥರದ ಸೂಕ್ಷ್ಮ ಒಂದ್ಸಲ ಗೊತ್ತಾಗಲಿಲ್ಲ.
ಒಂದು ಚೂರು ಯಾರಿಗೂ ಬಾಯ್ ಬಿಟ್ಟಿಲ್ಲ, ಅದು ಗೊತ್ತೇ ಇಲ್ಲ. ತಾಳಿ ತಗೋ ಬಂದಾಗಲೇ ಗೊತ್ತಾಯ್ತು, ಒಂಚೂರು ಕತ್ತು ಅಳ್ಳಾಡಿಸ್ತಿದ್ದಂಗೆ ಸ್ಟಾಪ್ ಆಗಲೇ. ಹುಡುಗಿ ಬಿಲ್ಕುಲ್ ಒಪ್ನಿಲ್ಲ.
ಹುಡುಗಿ ಮನೆಯವ್ರು ಏನಂತಾರೆ?
ಹುಡುಗಿ ಮನೆಯಾರ ಅವ್ರು ಏನು ಮಾಡ್ತಾರೆ ಪಾಪ, ಅಳ್ತಾವ್ರೆ. ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗಲೇ ಹಿಂಗಾದ್ರೆ ತಾಳಿ ಕಟ್ಟಿದ ಮೇಲೆ ಇದ್ರೆ ಅವ್ರ ಮನೆ ಉಳಿಯೋದ?
ಒಂದು ಫಸ್ಟೇ ಹೇಳಿದ್ ಒಳ್ಳೇದಾಯ್ತು.
ಒಳ್ಳೇದಾತು. ಇದ್ರ ಬದಲು ಒಂದು ಎರಡು ನಿನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದರೆ ಆತನಲ್ಲ, ಇವ್ರಿಗೂ ತೊಂದರೆ ಆತನಲ್ಲ. ಹರೀಶ್ ಅಂತ.
ಹಂಗಂದರದು ಎಲ್ಲ ಆಗಿದೆ.
ಶಾಸ್ತ್ರ ಎಲ್ಲ ಆಗಿತ್ತಾ? ಶಾಸ್ತ್ರಗಳು
ಅದೇ ಶಾಸ್ತ್ರಗಳಂದ್ರೆ ನಿನ್ನೆಯಿಂದ ಇವತ್ತಿನವರೆಗೂ ಶಾಸ್ತ್ರ.
ನಿನ್ನೆ ಎಲ್ಲ ಆಯ್ತು, ನಿನ್ನಿಂದಲೇ.
ತಾಳಿ ಒಂದು ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ರೆಡಿ ಆಗಿದ್ದಾರೆ. ಈ ಥರ ಮೋಸ ಮಾಡಿದ್ದಾರೆ. ಆ ಹುಡುಗ ತುಂಬ ಒಳ್ಳೇದು ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗ್ ಮಾಡ್ಬಿಟ್ರೆ
ಮಾಡಬಾರ್ದು, ಯಾರಿಗೇ ಆಗಲಿ, ಯಾರ ಮನೆ ಮಕ್ಕಳಾಗ್ಲಿ ಮಾಡಬಾರ್ದು
ಬಹಳ ನೋವಾಗುತ್ತಲ್ಲಮ್ಮ ಹಿಂಗೆ.
ಅಲ್ವಾ? ನೋವು ಅಲ್ವಾ? ಎಲ್ಲರಿಗೂ ನೋವು. ನಮಗೆ ನೋವಾತೈತಿ, ನಮಗೆ ಅದು ಕೈಕಾಲು ತರಗುಡ್ತೈತೆ, ನಮಗೆ ಅಳಂಗಾತೈತಿ.
ನನ್ಗೆ ಅಳಂಗತೆ ಪಾಪ, ಒಳ್ಳೆ ಹುಡುಗ ಅವನು.
ಬಟ್ ಮೊದ್ಲೇ ಹೇಳ್ಬೋದಾಗಿತ್ತಲ್ಲ
ಹಾಂ, ಹೇಳ್ಬೋದಾಯ್ತು.
ಎಂಗೇಜ್ಮೆಂಟ್ ಆಗಿತ್ತೆ.
ಹೋಗ್ಲಿ, ಫೋಟೋ ಸುಟ್ಕೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ, ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮೊದಲೇ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದ್ಲೇ ಮಾಹಿತಿ ಏನು ಹೇಳಿರಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿ ಇದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಮ್ಮ, ಅದು ಒಂದ್ ಮದ್ವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು.
ಜಾತ್ರೆಗೆಲ್ಲ ಊಟ.
ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವೇ ಮಾತಾಡ್ ಸಾಕು.
ನೀವು ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ರಿಲೇಟಿವ್ ಆಗಬೇಕು.
ನಮ್ಮ ಅಣ್ತಂದ್ರೆ
ಪ್ರೇಮಿಳಾ ಅಂತ.
ತಾತನ, ನಮ್ಮ ತಾತನ ಮಾವನ ತಾ ಅಪ್ಪನೂ ಅಣ್ತಂದ್ರು. ಅವ್ ಅವ್ರ ಅವ್ರ ಹುಡುಗಿದ್ದಾನಲ್ಲ, ಹುಡುಗ ನಮ್ಮ ತಾತ, ಅವರೂ ನಾವು ಅಣ್ತಂದಿರು.
ನೀವು ಮದ್ವೆಗೆ ಯಾವಾಗ ಬಂದ್ರಿ?
ಇವಾಗ ಬಂದು ಎಲ್ಲ ಬರೋತ್ತಿಗೆಲ್ಲ ಆಗೋಗಿ ಹೋದ್ಲು ಅಂದರು, ಆಗೋಯ್ತು.
ಏ- ಏನಾಯ್ತು ಬೆಳಿಗ್ಗೆ? ಏನಾಯ್ತದೆ?
ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು, ಅಷ್ಟೇ ಗೊತ್ತು.
ಮದ್ವೆ ಮದ್ವೆ ಒಂದೊಂದ್ ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ಲ,
ನೋಡ ನೋಡೋಣ ಅಂತ ಬಂದೆ. ಹ್ಞೂ ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು.
ಈಗ ಒಂದೇ ಏಟ್ಗೆ.
ಈಗೇನ್ ತಾಳಿ ಕಟ್ಟೋ ಟೈಮಲ್ಲಿ ಮದುವೆ ಬೇಡ ಅಂದ್ರಂತ?
ಹ್ಞೂ, ಕತ್ತು ಅಲ್ಲಾಡ್ಸಿದ್ಲಂತ. ತಾಳಿ ಹಿಂಗೆ ತಗೋದಾಗ ಕತ್ತು ಹಿಂಗೆ ಅಂದಂತ, ನೋವು ಮಾಡಿದ್ವಿ ಅಂತ.
ನಿಮ್ ಕಾಲದಲ್ಲೆಲ್ಲ ಮದ್ವೆಗಳು ಹೆಂಗೆ?
ಈಗ ಈಗಲಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ.
ಈಗ ಎಲ್ಲ ಕುಟುಂಬಸ್ಥರು ನೆಂಟರೆಲ್ಲ ಬಂದಿದ್ದಾರೆ, ಎಲ್ಲರೂ ಒಂದು ನಿವೇಶನ.
ಎಲ್ಲ ಬಂದಾರು, ಊರಲ್ಲಿ ಒಂದು ಜನ ಇಲ್ಲ, ಎಲ್ಲ ಬಂದರು. ಹೇಳ್ಬೋದಾಯ್ತು, ಹೇಳ್ಬೋದಾಯ್ತು.
ಹೆಸರೇನಮ್ಮ?
ಕಮಲಮ್ಮ.
ಅಣ್ಣ ಬನ್ನಿ ಇಲ್ಲಿ.